ಓ ಸಾಧ್ಯವಿಲ್ಲ. ಏನೇ ಇವತ್ತು ನಿಮ್ಮ ತಂಗಿದಾರೆ ಹಿಂಗೆ ಕಾಯ್ತಾ ಇದೆಯಾ? ಎಂದೂ ಇಲ್ಲ. ನಂಗೆ ದಿಗ್ಲಾತೈತಮ್ಮ, ಅವಳು ಕೇಳಿಲ್ಲ ಏನೂ ಇಲ್ಲ. ಉಮಾ ನಾನು ನೇಹ ಅವ್ರ ಮನೆಗೆ ಕಳಿಸ್ಬಿಟ್ನಲ್ಲ, ಅದಕ್ಕೆ ನಂಗೆ ಅಷ್ಟು ಭಯ ಆತೈತೆ, ಅವಳೇನೋ ಬೈತಾಳೋ ಏನೋ ಅಂತ. ಇದೆ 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 ನಾನು ಹೇಳಿದ್ ನಿಂಕ ಕಳಿಸ್ಕೂದು ಹಂಗೆಲ್ಲನೂ ಅಂತ. ಇವಾಗ ನಿನ್ನ ಬಾಯಿಗೆ ಬಂತಲ್ಲ, ನನ್ನ ಮಾತು ಎಲ್ಲಿ ಕೇಳ್ತೀಯ ನೀನು? ಬಂದರೆ ಉಗಿತಾಳೆ, ಉಗಿಸ್ಕೋ. ಸುಮ್ಮನೆ ರಮ್ಮ ನೀನು, ಇಲ್ದಿದ್ದೆಲ್ಲ ಹೇಳಿ ನಂಗಿನ್ನ ದಿಗ್ಲಿಕ್ಸ್ಬೇಡ. ಏನಿದು, ಏನೋ ಚರ್ಚೆ ಮಾಡ್ತಾ ಇದ್ದೀರಾ ಇಬ್ರು? ಬಂದ ಎಷ್ಟೊತ್ತಿನ ಕಾಯ್ತಾ ಇದ್ದೀನಮ್ಮ, ಯಾಕೆ ಇವತ್ತು ಇಷ್ಟು ಲೇಟು? ಹಿಂಗೋ ಕೆಲಸ ಇರುತ್ತಲ್ಲಕ್ಕ. ಏನಾಯ್ತಕ್ಕ? ನೇಹಾಗೆ ಇದಕ್ಕಿದ್ದಂಗೆ ಜ್ವರ ಬಂದ್ಬಿಡ್ತು. ಹೌದಾ? ಹಾಸ್ಪಿಟಲ್ ಕರ್ಕೊಂಡೋಗಿದ್ರು ತಾನೆ? ಇವಾಗ ಹುಷಾರಾಗವಳ? ಏ ಇರು, ನಾನು ಪೂರ್ತಿ ಮಾತಾಡೋಕ್ಕೂ. ಆಮೇಲೆ ಇದು ನೇಹಾಗೆ ಜಾಸ್ತಿ ಜ್ವರ ಬಂದಿದ್ದು ನೋಡಿ, ಉಮಾ ನಾನು ಓದ್ತೀನಿ, ನಾನು ನೋಡ್ಕೊತೀನಿ, ಅವರಪ್ಪ ನೋಡ್ಕೊಂತಾರೋ ಇಲ್ಲ ಅಂತ ಅಂದ್ಬಿಟ್ಟು ಉಮಾ ಓದ್ಲು ಅವ್ರ ಜೊತೆಗೆ. ನಿಮಗೆ ಫೋನ್ ಮಾಡೋಣ ಅನ್ಕೊಂಡೆ, ನೀನೇನೋ ಬ್ಯುಸಿಯಾಗಿರ್ತೀಯೇನೋ ಅಂತ ಹೇಳ್ಬಿಟ್ಟು ಕಲ್ದಿರಾಗ ಹೋಗ್ಬಿಡ್ತೀನಿ. ನಾನು ಹೇಳಿದ್ನಮ್ಮ, ಬೇಡಮ್ಮ, ಆ ಮನೆಗೆ ಯಾರೋ ಹೆಣ್ಮಕ್ಳಿಲ್ಲ, ಆಯಪ್ಪನು ಗಂಡಸು, ಅದು ಎಳೆ ಮಗು, ಈ ಹುಡುಗಿನ ಹಂಗೆಲ್ಲ ಕಳಿಸ್ಕೊಡ್ದು, ವಯಸ್ಸು ಹುಡುಗಿನ ಅವ್ರ ಮನೆಗೆ ಅಂತ. ಇವಳು ಕೇಳ್ಬೇಕಲ್ಲಮ್ಮ ನನ್ನ ಮಾತು, ಕಳಿಸೇ ಬಿಟ್ಲು. ಅಯ್ಯೋ ಹೋಗ್ಲಿ ಬಿಡಿ ಅಮ್ಮ, ಪರವಾಗಿಲ್ಲ, ನೋಡ್ಕೊಳ್ಳಿ ಮಗುನ, ಪಾಪ ಅದಕ್ಕೆ ಜ್ವರ ಅಲ್ವಾ, ಇನ್ನು ಯಾರು ಆರೈಕೆ ಮಾಡ್ತಾರೆ? ಗಂಡಸ್ರಿಗೆ ಏನು ಗೊತ್ತಾಗುತ್ತಾ ಏನು ಮಾಡಬೇಕು ಅಂತ? ಹೋಗ್ಲಿ ಬಿಡಿ. ಸರಮ್ಮ ಸರಿ, ನೀನು ನಿಮ್ಮ ಅಕ್ಕನಂಗೆ ಕಂತಕ್ಕೆ ಅದು ಬಂತೆ ಅಂತ ನೀನು ಸರಿಯಾಗಿ ಮಾತಾಡ್ತೀಯ ಬಿಡು, ಒಳ್ಳೆ ಹುಡುಗಿ ನೀನು. ಯಾಕಮ್ಮ ಏನಾಯ್ತು? ಅಲ್ಲ ವಯಸ್ಸು ಹುಡುಗಿ ತಕೊಂಡೋಗ್ಬಿಟ್ಟು ನೀನು ಹಂಗೆ ಕಳಿಸ್ಬಿಟ್ರೆ ಏನನ್ನ ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು ನಾವು? ಹಾಂ, ಏನು ಮಾಡೋಕ್ಕತ್ತೈತೆ? ಆಯಪ್ಪನ ಕೇಂದ್ರ ಬೇರೆ ಇಲ್ಲ, ಏನಮ್ಮ ಮಾಡೋದು ಏನು ಹೆಚ್ಚು ಕಮ್ಮಿ ಆದ್ರೆ? ನೋಡಿಮ್ಮ, ಆ ಥರ ಎಲ್ಲ ಕೆಟ್ಟ ಕೆಟ್ಟದಾಗ ನಾವು ಆಲೋಚನೆ ಮಾಡಬಾರ್ದು, ಯಾರ ಬಗ್ಗೆನೂ ಅಷ್ಟೇ ಆ ಥರ ಆಲೋಚನೆ ಮಾಡಬಾರ್ದು. ಅಯ್ಯೋ ವಯಸ್ಸಮ್ಮ ವಯಸ್ಸು ಏನು ಮಾಡೋಕ್ಕಾಗ್ತದೆ, ಕಾಲ ಬೇರೆ ಸರಿಯಿಲ್ಲ, ಏನನ್ನ ಹೆಚ್ಚು ಕಮ್ಮಿ ಆಯಿತು. ಆ ಹುಡುಗಿಗೆ ಅಪ್ಪನಿಲ್ಲ ಅಮ್ಮನಿಲ್ಲ, ಹಿಂದೆ ಇಲ್ಲ ಮುಂದೆ ಇಲ್ಲ, ಯಾರು ನೋಡ್ಕೊಂತಾರೆ ಆ ಹುಡುಗಿನ? ಏನು ಅವನಿಗೆ ಕೊಟ್ಟು ಮದುವೆ ಮಾಡೋಕ್ಕತ್ತೈತಾ? ಹಾಂ, ಎರಡನೇ ಮದ್ವೆಕಾ? ಇಲ್ಲಮ್ಮ, ಆ ಹುಡುಗಿಗೆ ನಾವು ಆಲ್ರೆಡಿ ಗಂಡೆಲ್ಲ ನೋಡಿರೋದಾಗೈತೆ. ಆ ಹುಡುಗಿನ ಒಂದು ಮಾತು ಕೇಳಬೇಕು, ಗಂಡನ ಒಂದು ಮಾತು ಕೇಳಬೇಕು, ಆಮೇಲೆ ಮದುವೆ ಬಗ್ಗೆ ಮಾತಾಡೋದು. ಇವಾಗ ನಾನು ಹೋಗ್ತೀನಿ ಅವ್ರ ಮನೆಗೆ, ಹೋಗ್ಬಿಟ್ಟು ಒಂದು ಸ್ವಲ್ಪ ತಿದ್ಬಿಟ್ಟು ನೇಹ ಹೆಂಗಿದ್ದಾಳೋ ನೋಡಿಕೊಂಡು ಉಮಾನ್ ಕರ್ಕೊಂಡ್ ಬರ್ತೀನಿ. ನೀವು ಆ ಥರ ಎಲ್ಲ ಮಾತಾಡಬೇಡಿ ಯಾರ ಬಗ್ಗೆನೂ ಅಷ್ಟೇ. ಯಾರು ಹೆಣ್ಮಕ್ಳಾದ್ರೆ ಏನು? ಹಾಂ, ಒಂದು ಮನೆಯಲ್ಲಿ ಗಂಡು ಹೆಣ್ಣು ಇದೆ ಅಂತಂದ್ರೆ ಬರೀ ಕೆಟ್ಟ ಸಂಬಂಧನೇ ಇರುತ್ತೇನಮ್ಮ? ಹಾಂ, ಯಾಕೆ ಹಂಗೆಲ್ಲ ಮಾತಾಡ್ತೀರಾ ನೀವು? ಮಗು ಹುಷಾರಿರಲಿಲ್ಲ ಅಲ್ವಾ, ಅದಕ್ಕೆ ಉಮಾ ಹೋಗಿದ್ದಾಳೆ. ನೀವು ಹಂಗೆಲ್ಲ ಮಾತಾಡ್ಬಿಡಿ ದಯವಿಟ್ಟು. ನಾನು ಇವಾಗ ಹೋಗ್ತೀನಿ, ಒಂದು ನಿಮಿಷ ಫ್ರೆಶ್ ಅಪ್ ಆಗ್ಬಿಟ್ಟು. ಬೇಕಾಗಿತ್ತ ಇದೆಲ್ಲ ನಿಂಕ? ಚಪ್ಪಲಿನ ಬಟ್ಟೆಗೆ ಸುತ್ತು ಹೊಡೆದಂಗೆ ಹೇಳಿದ್ಲ, ನಾನೇ ಜೋರ್ ಜೋರಾಗಿ ಮಾತಾಡ್ತೀನಿ ನೋಡ್ದೆ ಅವಳು ಹೆಂಗೆ ಮಾತಾಡ್ತ್ಲಾ? ಬೇಕಾಗಿತ್ತಾ? ಹಾಂ, ಯಾರು ಏನಾನ ಮಾಡ್ಕೊಂಡು ಆಳ್ ಬಿಟ್ಕೊಂಡು ಹೋಗ್ರಿ, ನಂಗೇನಾಗಬೇಕು? ಏನೋ ಹುಡುಗಿಗೆ ತಂದೆ ತಾಯಿ ಇಲ್ಲ, ಯಾರೂ ಇಲ್ಲ, ಆ ಹುಡುಗಿಗೇನೋ ಒಳ್ಳೇದಾಗ್ಲಿ ಅಂತ ಮಾತಾಡಿದ್ರೆ ನೀವು ಹಿಂಗೆ ಮಾತಾಡಿದ್ರೆ ನಾನು ನಾನೇನು ಮಾತಾಡಂಗೈತೆ? ನಂಗೇನು ಬೇಕು? ಹೋಗಿಲ್ಲ ಹೋಗೆ. ಅಯ್ಯೋ ಒಳ್ಳೆ ಅಮ್ಮನು. ನಾನು ಬರಲ್ಲ ಸಿಂಚು? ಏ ಬೇಡ ಅಕ್ಕ, ನಾನು ಒಬ್ಳೆ ಹೋಗ್ಬಿಟ್ಟು ಬರ್ತೀನಿ. ಮಗು ಅನ್ನಲ್ಲ, ಸುಮ್ಮನೆ ಯಾಕೆ ತಂಡಿಗಾಳಿ ಬೇರೆ, ಆಮೇಲೆ ಜ್ವರ ಗಿರ ಬಂದ್ರೆ. ಹ್ಞೂ ಸರಿ ಹೋಗ್ಬಿಟ್ಟು ಹೋಗ. ಅವ್ರ ಮನೆ ಗೊತ್ತಾ ನಿಂಗೆ? ಹಾಂ ಗೊತ್ತಕ್ಕ, ಗೊತ್ತು, ಅವ್ರ ಮನೆ ಗೊತ್ತು. ನಾನು ಹೋಗ್ಬಿಟ್ಟು ಬರ್ತೀನಿ, ಎಷ್ಟೇ ಹೊತ್ತಾಗ್ಲಿ ಇಲ್ಲಿಗೆ ಬರ್ತೀನಿ ನಾನು. ಉಮಾ ಏನಾದರೂ ಬರಂಗಿದ್ರೆ ಕರ್ಕೊಂಡ್ ಬರ್ತೀನಿ. ಹ್ಞೂ ಸರಿ ಆಯಿತು. ಅಮ್ಮನವ್ರ ಮನೆ ತಿಂದು ಕರ್ಕೊಂಡು ಹೋಗೋಕೆ ಹೋಗಬೇಡ, ಮನೆ ಆಗಿದ್ದು ಸಾಲ್ದಾರ ಅದಂತ. ಇಲ್ಲ ಇಲ್ಲ ಕರ್ಕೊಂಡು ಹೋಗಲ್ಲ, ಅದಕ್ಕೆ ಅಲ್ಲ ನಾನು ಅವತ್ತು ಅಲ್ಲಿ ಬಿಟ್ಟೆ ಇಲ್ಲಿ ಕರ್ಕೊಂಡ್ಬಂದಿದ್ವಾ. ಹ್ಞೂ ಸರಿನಮ್ಮ. ಉಮಾ, ಉಮಾ ಯಾರು ಬಂದೆ? ಐ ಸಿಂಚು ಅಕ್ಕ, ಬನ್ನಿ ಬನ್ನಿ. ಅಕ್ಕ ನೇಹಾಗೆ ತುಂಬ ಹುಷಾರಿರ್ಲಿಲ್ಲ ಅಕ್ಕ, ನಿಮ್ಗೂ ಒಂದು ಮಾತು ತಿಳ್ಸೋಕ್ಕಾಗ್ಲಿಲ್ಲ ಅಕ್ಕ, ಬಂದ್ಬಿಟ್ಟೆ ಅಕ್ಕ, ಏನು ಬೇಜಾರು ಮಾಡ್ಕೊಂಬೇಡಿ. ಇಲ್ಲ ಇಲ್ಲ ಬೇಜಾರೇನಿಲ್ಲ, ಯಾಕೆ ಬೇಜಾರು? ಹಾಂ ಏನು ಪರವಾಗಿಲ್ಲ, ನೇಹ ನಮ್ಮ ಮಗುನೇ ತಾನೇ, ನಮ್ಮ ಮಗು ಬಗ್ಗೆ ನಾವು ಕೇರ್ ಮಾಡದೇ ಬೇರೆಯವ್ರು ಕೇರ್ ಮಾಡೋಕ್ಕಾಗುತ್ತಮ್ಮ? ಹಾಂ ಏನು ಪರವಾಗಿಲ್ಲ.
ಹೆಂಗಿದ್ರಮ್ಮ ಇವಾಗ ನೇಹ? ಅಕ್ಕ ಪರವಾಗಿಲ್ಲ ಅಕ್ಕ, ಕೂತ್ಕೋಕ. ಅದು ಫೋಟೋ ಯಾರ್ದು? ಯಾರ್ದು ಗೊತ್ತಿಲ್ಲ ಅಕ್ಕ. ನಾನು ಬಂದಾಗಿಂದ ನೇಹ ಡ್ಯಾಡಿನ ಕೇಳೋಣ ಅಂತ ಅನ್ಕೊಂಡೆ, ಮರ್ತೇ ಹೋಗ್ಬಿಟ್ಟೆ. ನೋಡಿದಿರ ಅಕ್ಕ ಇವ್ರನ್ನ ನೀವೇನಾದರೂ? ಅಯ್ಯಪ್ಪನ ನೋಡಿದ್ದೀನಿ, ಇವ್ರು ಯಾರೋ ಗೊತ್ತಿಲ್ಲ ನನಗೆ. ಇವ್ರ ಪರಿಚಯ ನನಗೆ. ಅಯ್ಯಪ್ಪ ಇವರು ಅವರು ಮಿಸ್ಸಸ್ ಅನ್ಸುತ್ತೆ, ಜೊತೆಲಿ ಫೋಟೋ ಇದೆ, ಗಂಡ ಹೆಂಡ್ತಿನಿ ಅನ್ಸುತ್ತೆ. ಗಂಡ ನೋಡಿದ್ದೀನಿ, ಇವ್ರ ಹೆಂಡತಿ ಯಾರೋ ಗೊತ್ತಿಲ್ಲಮ್ಮ. ನೇಹ ಡ್ಯಾಡಿ ಎಲ್ಲೋದ್ರು ಉಮಾ? ಅಕ್ಕ ಎಲ್ಲೋ ಹೊರಗಡೆ ಹೋಗಿದ್ದಾರೆ, ನೇಹ ಮಲಗಿದ್ದಾಳೆ. ಓ ಹೌದಾ, ಸರಿನಮ್ಮ, ಹೊರಡೋಣಮ್ಮ ನಾವಿವಾಗ. ಹ್ಞೂ ಅಕ್ಕ ಹೊರಡೋಣ, ಯಾಕಂದ್ರೆ ನೇಹ ಇವಾಗ ಒಂದು ಸ್ವಲ್ಪ ಹುಷಾರಾಗಿದ್ದಾಳೆ, ಹೊರಡೋಣ ನಾವು. ನೇಹ ಡ್ಯಾಡಿ ಬರಲಿ, ಆಮೇಲೆ ಹೊರಡೋಣ. ಅವ್ರಿಗೆ ಹೇಳ್ದೆ ಹೇಗಮ್ಮ ಹೋಗೋದು? ಹ್ಞೂ ಅದೇ ಅಕ್ಕ. ಕಾಫಿ ತರ್ಲಾ ಅಕ್ಕ? ಬೇಡಮ್ಮ, ನಂಗೆ ಕಾಫಿ ಕುಡಿಯೋ ಅಭ್ಯಾಸ ಇಲ್ಲ. ಇಲ್ಲ ಯಾಕಮ್ಮಮ್ಮ? ಅಕ್ಕ ಹೆಂಗಿದ್ದಾಳಕ್ಕ? ಅಣ್ಣ ಇವಾಗ ನಾನು ನಮ್ಮ ಅಣ್ಣನ ದೂರ ಮಾಡಿಬಿಟ್ಲಕ್ಕ, ನನಗೆ ಯಾರು ಇಲ್ದಿದ್ದಂಗೆ ಅನಾಥಲಂಗೆ ಮಾಡ್ಬಿಟ್ಲಕ್ಕ. ಅವಳಿಗೆ ನಮ್ಮ ದೊಡ್ಡ ರೋಗ, ಚೆನ್ನಾಗೇ ಇದ್ದಾಳೆ. ಯಾವಾಗ್ಲೂ ಲಿಪ್ಸ್ಟಿಕ್ ಬೇಕು, ನನ್ನ ಮೇಕಪ್ ಕಿಟ್ಟಲ್ಲಿ ಮನೆಯಲ್ಲೇ ಐತೆ ಅಂತ ಬೊಗಳ್ತಾ ಇರ್ತಾಳೆ. ನಂಗೆ ತಂದ್ಕೊಡಿ, ನನ್ನ ಬಟ್ಟೆ ಐತೆ, ಮತ್ತು ನಂಗೆ ಹೋಟೆಲ್ ಊಟ ತರಿಸ್ಕೊಡಿ, ಇಲ್ಲೆಲ್ಲನೂ ಸ್ಮೆಲ್ಲು, ಟಾಯ್ಲೆಟ್ ಎಲ್ಲ ಇಲ್ಲೇ ಇದೆ ಅಂತ ಹೇಳ್ತಾನೆ ಇರ್ತಾಳಮ್ಮ. ಎಲ್ಲ ತಗೊಂಡಾಗ ಅವಳ ಮುಖದ ಮೇಲೆ ಬಿಸಾಕ್ತೀನಿ ಅಕ್ಕ, ನನಗೇನು ಬೇಕಾಗಿಲ್ಲ ಅಕ್ಕ ಅವಳ ವಸ್ತುಗಳೆಲ್ಲ. ಮನೆಗೆ ಹೋದ್ಮೇಲೆ ಅವಳ ವಸ್ತುಗಳೆಲ್ಲ ಒಂದು ಹತ್ರ ಹಾಕಿ ಬೆಂಕಿ ಇಡಬೇಕು ಅಂತ ಅನ್ಕೊಂಡಿದ್ದೆ. ಎಲ್ಲ ತಗೊಂಡಾಗ ಅವಳಿಗೆ ಹಾಕಿ ಕೊಟ್ಬಿಡ್ತೀನಿ ಅಕ್ಕ, ನನಗೆ ಬೇಕಾಗಿಲ್ಲ. ಅಯ್ಯೋ ಉಮಾ, ನೀನೇನು ಹೇಳ್ತಾ ಇದೆಯಾ? ಅಲ್ಲೇನು ಸಿನಿಮಾ ಶೂಟಿಂಗ್ ನಡೀತಾ ಇದೆಯಾ? ಅವಳು ಕೇಳಿ ಕೇಳಿದ್ದೆಲ್ಲ ನಾವು ತಂದ್ಕೊಡಕ್ಕೆ. ಅವಳಿರೋದು ಜೈಲಲ್ಲಿ, ಅವಳಿಗೆಲ್ಲ ಯಾಕೆ ಅಷ್ಟೊಂದು ಫೆಸಿಲಿಟಿ? ಹಾ ಏನು ಹೇಳ್ತಾ ಇದೆಯಾ ಉಮಾ? ತಗೊಂಡೋಗಿ ಕೊಡ್ತೀನಿ ಅಂತ ನೀನು ಕೊಡ್ತೀನಿ ಅಂದ್ರೂ ನಾವು ಕೊಡಕ್ಕೆ ಬಿಡ್ತೀವಾ? ಅವಳಿರೋದು ಜೈಲಲ್ಲಿ, ಬಾಯಿ ಮುಚ್ಕೊಂಡಿರ್ಬೇಕು. ಮೊನ್ನೆ ಏನೋ ಸುಮ್ಮನೆ ಸುಮ್ಮನೆ ಆಗಿದ್ದಾಳೆ, ಈ ಸತಿ ಏನಾದರೂ ಹಂಗೆ ಕೇಳಿದ್ರೆ ಅವಳಿಗಿದೆ ಗ್ರಾಚಾರ. ಅಕ್ಕ ಅವಳು ಏನೇ ಮಾಡಿದ್ರು ಹೊರಗಡೆ ಬರ್ಬಾರ್ದಕ್ಕ, ಹಂಗೆ ಮಾಡಿ ಅಕ್ಕ. ನನ್ನ ಮುಖ ನೋಡಿ ಅಕ್ಕ, ಇವತ್ತು ನನಗೆ ಯಾರೂ ಇಲ್ಲ ಅಕ್ಕ, ನಾನೊಬ್ಳು ಅನಾಥಲಾಗ್ಬಿಟ್ಟಿದ್ದೀನಿ. ನನ್ನ ಕಷ್ಟ ಸುಖ ನೋಡೋರು ಯಾರೂ ಇಲ್ಲ ಅಕ್ಕ. ಇವತ್ತು ನಮ್ಮ ಅಣ್ಣ ಇದ್ದಿದ್ರೆ ನಾನು ಹೆಂಗೋ ಇರ್ತಾ ಇದ್ದೆ ಅಕ್ಕ. ಎಂತ ಕೆಲಸ ಮಾಡ್ಬಿಟ್ಲಕ್ಕ. ಚಿಕ್ಕ ವಯಸ್ಸಿಗೆ ಅಪ್ಪ ಅಮ್ಮನ ಕಳ್ಕೊಂಡೆ, ಬುದ್ಧಿ ಬಂದ್ಮೇಲೆ ಅಣ್ಣನ ಕಳ್ಕೊಂಡೆ. ನನ್ನಂತ ದುರಾದೃಷ್ಟವಂತ ಪ್ರಪಂಚದಲ್ಲೇ ಯಾರೂ ಇಲ್ಲ ಅಕ್ಕ. ಎಂತ ಕೆಲಸ ಮಾಡ್ಬಿಟ್ಲ ನೋಡ್ದ ಅಕ್ಕ. ಇಲ್ಲ ದುಡ್ಡು ಬೇಕು, ಇಲ್ಲ ಆಸ್ತಿ ಬೇಕು, ಒಡವೆ ಬೇಕು ಅಂತ ಕೇಳಿದ್ರೆ ಎಲ್ಲ ಕೊಟ್ಬಿಡ್ತಾ ಇದ್ರಿ ಅಕ್ಕ. ನಮ್ಗೇನು ಬೇಕಾಗಿಲ್ಲ. ನಾನು ನಮ್ಮ ಅಣ್ಣ ಎಲ್ಲಾದ್ರೂ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ಕೊತಾ ಇದ್ರಿ, ಹಂಗೂ ಎಲ್ಲ ಬೇಕು ಅಂತ ಕೇಳ್ತಿದ್ರೆ ಅನ್ಯಾಯವಾಗಿ ನಮ್ಮ ಅಣ್ಣನ ಪ್ರಾಣನ ತಿನ್ಕೊಂಬಿಟ್ಲಕ್ಕ. ಮಾರಿ ಬಂದಂಗೆ ಬಂದ್ಬಿಟ್ಲಕ್ಕ ನನ್ನ ಮನೆಗೆ. ಅಮ್ಮ ಸುಮ್ಮನೆ ಅಳ್ಬೇಡ, ನೀನು ಅಳ್ತಾ ಇದ್ರೆ ನಂಗೂ ಅಳು ಬರುತ್ತೆ. ಅಳ್ಬೇಡ ಸುಮ್ಮನೆರಮ್ಮ. ಯಾಕೆ ಅಳ್ತಾ ಇದೆಯಾ? ನನ್ನ ಕಷ್ಟ ಹೇಳ್ಕೊಳಕ್ ನೀವು ಒಬ್ಬರೇ ಅಕ್ಕ ಇರೋದು. ತೋಟದಲ್ಲಿ ಬೆಳೆ ಹಾಕಿರೋದೆಲ್ಲ ಹಂಗೆ ಆಯ್ತಕ್ಕ. ನಾನು ಒಬ್ಳೆ ಏನು ಮಾಡಲಿ ಅಕ್ಕ? ನಂಗೆ ಅದ್ರ ಬಗ್ಗೆ ಎಲ್ಲ ಹೆಚ್ಚಾಗಿ ಗೊತ್ತಿಲ್ಲ ಅಕ್ಕ. ನಮ್ಮ ಅಣ್ಣನೇ ನೋಡ್ಕೊಂತ ಇದ್ದಿತ್ತು. ಇವತ್ತು ನಮ್ಮ ಮನೇಲಿ ದೀಪ ಹಚ್ಚೋರು ಕೂಡ ಇಲ್ಲ, ಬಾಗ್ಲಾಕೈತಕ್ಕ. ನಾನು ಏನಕ್ಕ ಮಾಡಲಿ?
ಊಟ ಮಾಡಿದ್ರು ಮಾಡ್ದೆ ಇದ್ರು ಮಾಡ್ದ ಅಂತ ಕೇಳೋರಿಲ್ಲ, ನೀನು ಹೆಂಗಿದ್ಯಾ ಅಂತ ಕೇಳೋರಿಲ್ಲ, ನಮ್ಮ ಮನೆಗೆ ಬರೋರಿಲ್ಲ ಹೋಗೋರಿಲ್ಲ. ನನ್ನ ಕಷ್ಟ ಸುಖ ಯಾರಕ್ಕ ನೋಡ್ತಾರೆ? ಉಮಾ ಸುಮ್ಮನೆರು, ನಾನಿದ್ದೀನಲ್ಲ, ನಾನು ನೋಡ್ಕೊಂತೀನಿ, ಸುಮ್ಮನೆ ಉಮಾ, ಅಳ್ಬಾರ್ದು ನೀನು. ನಾನು ಅವತ್ತೇ ಹೇಳಿಲ್ಲ ನೀನು ನನ್ನ ತಂಗಿ ಥರ ಅಂತ? ನಾನು ನೋಡ್ಕೊಂತೀನಿ, ನಾನಿದ್ದೀನಿ ನಿನಗೆ, ಯಾರೂ ಇಲ್ಲ ಅಂತ ಹೇಳ್ಬೇಡ, ನಾನಿದ್ದೀನಿ ನಿಮ್ಮ ಅಕ್ಕ. ನಿಮ್ಮ ಅಕ್ಕ ಆಗಿದ್ದಿದ್ರೆ ನಿನ್ನ ನೋಡ್ಕೊಂತಾ ಇರ್ಲಿಲ್ವಾ? ಹಾಂ, ನಿಮ್ಮ ಅಕ್ಕನ ಸ್ಥಾನದಲ್ಲಿ ನಾನಿರ್ತೀನಿ. ನೀನು ತೋಟದಲ್ಲಿ ಏನು ಬೆಳೆ ಇಟ್ಟಿದ್ಯಾ ಅದನ್ನೆಲ್ಲ ನೋಡ್ಕೊಳ್ಳೋಕೆ ಕೆಲಸದವ್ರನ್ನ ವಹಿಸ್ತೀನಿ. ನೀನು ಸುಮ್ಮನೆ ರೂಮ, ಅಳ್ಬಾರ್ದು ನೀನು, ಯಾವಾಗಲೂ ನಗ್ನಗ್ತಾನೆ ಇರಬೇಕು. ನನ್ನ ನಗು ಎಲ್ಲ ನಮ್ಮ ಅಣ್ಣನ ಜೊತೆಲೇ ಹೊಟ್ಟೋಯ್ತು ಅಕ್ಕ, ನಮ್ಮ ಅಣ್ಣನ ಜೊತೆಲೇ ಹೊಟ್ಟೋಯ್ತು.
ಹಾಯ್ ಸಿಂಚು ಆಂಟಿ.
ಸುಮ್ಮನೆ ರಮ್ಮ, ನೇಹ ಬರ್ತಾ ಇದ್ದಾಳೆ. ಹಾಯ್ ನೇಹ ಪುಟ, ಬಾಯ್ಲಿ. ಆವಾಗಲೇ ಎದ್ಬಿಟ್ಟ? ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಬೇಕಾಗಿತ್ತು ತಾನೇ?
ನಾವು ಮಲ್ಕೊಂಡಿದ್ದೆ ಉಮಾ ಆಂಟಿ, ಏನೋ ಎಚ್ಚರಿಕೆ ಆಯ್ತು. ಆಮೇಲೆ ವಾಯ್ಸ್ ಕೇಳಿಸಿದ್ರೆ ಸಿಂಚು ಆಂಟಿದು. ಆಂಟಿ, ನಂಗೆ ಎಷ್ಟೊಂದು ಜ್ವರ ಬಂದಿತ್ತು ಗೊತ್ತಾ? ಉಮಾ ಆಂಟಿನೇ ನೋಡ್ಕೊಂಡ್ರು ನಂಗೆ. ಡಾಕ್ಟ್ರು ಇಂಜೆಕ್ಷನ್ ಮಾಡಿರೋದೆಲ್ಲ ಎಷ್ಟೊಂದು ನೋವಾಗ್ತಾ ಇತ್ತು. ಬಿಸಿ ನೀರಲ್ಲಿ ಏನೋ ಮಾಡಿದ್ರು, ಇವಾಗ ನೋವೆಲ್ಲ ಹೊರಟೋಯ್ತು ನನ್ಗೆ.
ಓ ಹೌದಾ? ಜಾಣೆ ನೀನು, ಜಾಣೆ. ನಮ್ ನೇಹ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಹಾ ನೇಹ ಪುಟ, ನೀನೇನೋ ಕೇಳ್ತೀನಿ ನಾನು, ಹೇಳ್ತೀಯ ಅಮ್ಮ?
ಏನ್ ಹೇಳಿ ಪೊಲೀಸ್ ಆಂಟಿ?
ಅಲ್ಲಿ ಫೋಟೋದಲ್ಲಿದ್ದಾರಲ್ಲ ಅವ್ರು ಯಾರು?
ಓ ಅವರಾ? ನಮ್ ಡ್ಯಾಡಿ ಇದಾರಲ್ಲ, ತಂಗಿ ಅಂತೆ ಅವರು. ತಂಗಿನೂ ಆಮೇಲೆ ಅವ್ರ ಗಂಡ ಅಂತೆ.
ಹೌದಾ? ಯಾರು ಹೇಳಿದ್ ನಿಮ್ಗೆ?
ನಮ್ ಡ್ಯಾಡಿ ಹೇಳಿದ್ದು ನಂಗೆ, ಡ್ಯಾಡಿ ಹೇಳಿದ್ರು. ಯಾಕಂಟಿ, ಅವರು ಪರಿಚಯನಾ ನಿಮ್ಗೆ?
ಹಾ ಇಲ್ಲಮ್ಮ, ಪರಿಚಯ ಇಲ್ಲ, ಸುಮ್ಮನೆ ಕೇಳಿದೆ ಅಷ್ಟೇ. ಫೋಟೋದಲ್ಲಿ ನಿನ್ ಥರ ಕ್ಯೂಟ್ ಆಗಿದ್ದಾರಲ್ಲ ಅದಕ್ಕೆ ಕೇಳಿದೆ.
ಓ, ಹೌದಾ ಆಂಟಿ? ಜಾನು ಚೆನ್ನಾಗಿದ್ದಾಳಾ? ಆದಿ ಚೆನ್ನಾಗಿದ್ದಾನಾ?
ಹ್ಞೂ, ಜಾನುನು ಚೆನ್ನಾಗಿದ್ದಾಳೆ, ಆದಿಯೂ ಚೆನ್ನಾಗಿದ್ದಾನಮ್ಮ. ನೀನೆಲ್ಲಿ ಆದಿ ಜೊತೆ ಆಟ ಆಡ್ತೀನಿ ಅಂತ ಹೇಳ್ದೆ, ಬಂದ್ಬಿಟ್ಟಿದ್ಯಾ?
ಹ್ಞೂ ಆಂಟಿ, ಬಂದ್ಬಿಟ್ಟೆ. ನನ್ ಜ್ವರ ಬಂತು, ಅದಕ್ಕೆ ಬಂದ್ಬಿಟ್ಟೆ ನಾನು.
ಓ ಸಿಂಚನ ಮೇಡಮ್, ಏನ್ ಮೇಡಮ್ ಬಡವ್ರ ಮನೆಗೆ ಬಂದಿದ್ದೀರಾ? ಹಾ, ಬಡವ್ರ ಮನೆಗೆ ಮಹಾಲಕ್ಷ್ಮಿ ಬಂದಂಗೆ ಆಯ್ತು. ಅಯ್ಯೋ ಸರ್, ಹಂಗ್ಯಾಕೆ ಹೇಳ್ತೀರಾ, ಹಾಗೆಲ್ಲ ಹೇಳ್ಬೇಡಿ. <laughs> ಏನೋ ನೇಹ ಹುಷಾರಿಲ್ಲ ಅಂತಂದ್ರು, ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ ಅದಕ್ಕೆ ಹೆಂಗಿದ್ದಾಳೋ ಮಗು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಸರ್. ಉಮಾ ಅವರೇ, ಸಿಂಚನ ಮೇಡಮ್ ಅಪರೂಪವಾಗಿ ನಮ್ಮ ಮನೆಗೆ ಬಂದಿದ್ರೆ ಒಂದು ಲೋಟ ಕಾಫಿ ಆದ್ರೂ ಕೊಡಲ್ವಾ ನೀವು? ಹಾಂ ಕೊಡ್ತೀನಿ ಸರ್, ಕೊಡ್ತೀನಿ ಸರ್. ಅಲ್ಲಿದೆಯಲ್ಲ ಫೋಟೋ, ಫೋಟೋ ಅಲ್ಲಿರೋರು ಯಾರು ಸರ್? ತಂಗಿ, ನನ್ನ ತಂಗಿ ಗಂಡ ಸಿಂಚನ ಮೇಡಮ್. ಸರ್ ಕರೆಕ್ಟಾಗಿ ಹೇಳಿ ಸರ್. ಹೌದು ಮೇಡಮ್, ನನ್ನ ತಂಗಿ, ನನ್ನ ತಂಗಿ ಗಂಡ ಅವರು. ನೀವು ನೋಡಿದ್ರಾ ಮೇಡಮ್? ಮುಂದುವರಿಯೋದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.